Vishnu ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಜ್ಞಾನಾರ್ಜನೆ ಹಾಗೂ ಮನೋರಂಜನೆ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿದ್ದರೆ ಇಲ್ಲಿನ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Pause. Button.
ಅವಿಕಾರಾಯ ಶುದ್ಧಾಯ ನಿತ್ಯಾಯ ಪರಮಾತ್ಮನೆ ಸದೈಕರೂಪರೂಪಾಯ ವಿಷ್ಣವೇ ಸರ್ವಜಿಷ್ಣವೇ. ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭ ವಿಷ್ಣವೇ. ಓಂ ನಮೋ ವಿಷ್ಣವೇ ನಮಃ. ಪ್ರೀತಿಯ ಬಂಧುಗಳೇ, ಒಂದೊಂದ್ಸರಿ ಪರಮಾತ್ಮನ ಚಿತ್ತ ಅಂತ ಕರೀರಿ, ಅಥವಾ ಪೂರ್ವಜನ್ಮದ ಪುಣ್ಯ ಅಂತ ಕರೀರಿ, ಅಥವಾ ನಿಮ್ಗೇನು ತೋಚುತ್ತೋ ಅದನ್ನು ಕರೀರಿ. ಆದರೆ ಕೆಲವೊಮ್ಮೆ ನಮ್ಮ ದೊಡ್ಡ ಒಬ್ಬರು ಬರೆದಿದ್ರು, ಬದುಕಿನ ಭಾಗ್ಯ ಅಂತ. ಆ ಬದುಕುವ ಭಾಗ್ಯಗಳಲ್ಲಿ ಕೆಲವೊಂದು ಕೆಲವೊಂದು ಭಾಗ್ಯಗಳು ಆ ಬಯಸದೆ ಬಂದ ಭಾಗ್ಯ ಅಂತ. ಕರೆಕ್ಟ್ ನೋಡಿ, ಅದಕ್ಕೆ ಟೈಟಲ್ ಭಾಳ ಬಹಳ ಚೆನ್ನಾಗಿದೆ, ಬಯಸದೆ ಬಂದ ಭಾಗ್ಯ ಅಂತ. ಈ ಭಾಗ್ಯಗಳು ಕೆಲವು ಬಂದಾಗ ಇದನ್ನು ಹೆಂಗೆ ಅನುಭವಿಸ್ಬೇಕು ಅಂತ ಗೊತ್ತಾಗಲ್ಲ. ಆ ಅನುಭವಕ್ಕೆ ಪಾರಾನೇ ಇರೋದಿಲ್ಲ ಅಂತ ನನ್ನ ಪ್ರಕಾರ. ಇದನ್ನ ಯಾಕೆ ಮ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತಿಂದ ಒಂದು ಒಳ್ಳೆಯ ಸರಣಿ ಶುರು ಮಾಡೋಣ ಅಂತ. ಅದು ವಿಷ್ಣುದಾಸನ ಕಗ್ಗನ ಕಗ್ಗದ ಉಪನ್ಯಾಸ ಮಾಲಿಕೆ ಪ್ರಾರಂಭ ಮಾಡೋಣ ಅಂತಂದರೆ, ಅದನ್ನು ನನ್ನ ಯೋಗ್ಯತೆ ಅನುಸಾರವಾಗಿ ನನಗೆ ಇರುವಂಥ ಅಲ್ಪ ಪ್ರಮಾಣದ ಜ್ಞಾನದ ಮತ್ತು ಅಲ್ಲಿ ಇಲ್ಲಿ ಎಷ್ಟೋ ಎಷ್ಟೋ ಸಂಗ್ರಹಿಸಿ ಏನೋ ಮಾಡಿ ಸ್ವಲ್ಪ ಪ್ರಯತ್ನ ಮಾಡೋಣ. ಅದು ಭಾಳ ಕಷ್ಟ. ಇದು ಇದು ಯಾಕೆ ಕಷ್ಟ ಅಂದರೆ ನೋಡಿ, ಕೆಲವೊಂದ್ಸರಿ ಏನಾಗ ಕೆಲವೊಂದ್ಸರಿ ಏನಾಗತ್ತಂದರೆ ಎಲ್ಲ ಮಾತಾಡಿದ ಮೇಲೆ ಇನ್ನೂ ಚೆನ್ನಾಗಿ ಹೇಳ್ಬೋದಿತ್ತೇನೋ ಅಂತ ಅನಿಸುತ್ತೆ. ಹಂಗಾಗೋದು ಉಂಟು. ಹಾಗಾಗಿ ನಾನು ಯೋಚನೆ ಮಾಡಿದ್ದು ಇವತ್ತು ಆಗಲಿ ಪ್ರಯತ್ನ ಮಾಡಲು ತಪ್ಪೇನು. ಯಾಕಂದರೆ ಹೆಂಗೂ ಕೇಳುಗರು ಆ ಕಂದನ ಕರೆಯನ್ನು ಒಪ್ಪಿ ಅಪ್ತಾರೆ ಅಂತ ಒಂದು ನಂಬಿಕೆ ಇದೆ ನನಗೆ. ಯಾಕಂದರೆ ನಾವೆಲ್ಲ ಅಲ್ಪ ಜ್ಞಾನಿಗಳು, ನಾವೆಲ್ಲ ಏನು ಓದ್ದವರಲ್ಲ, ತಿಳಿ ತಿಳಿದವರಲ್ಲ. ಆದರೆ ಪ್ರಯತ್ನ ಮಾಡಿದಾಗ ಇಲ್ಲೊಂದು ಒಪ್ಪಿ ಅಪ್ತಾರೆ ಅನ್ನುವಂಥ ಒಂದು ನಂಬಿಕೆ ಮೇಲೆ ಸಣ್ಣ ನನ್ನ ಯೋಗ್ಯತಾನುಸಾರವಾಗಿ ಪ್ರಯತ್ನ ಮಾಡೋಣ ಅಂತ ಮನಸ್ಸು ಮಾಡಿ ಆ ಗುರುಗಳ ಆ ಕವಿಯ ಕವಿಯ ಅನುಮತಿ ಪಡೆದು ಇವತ್ತು ಒಂದು ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತ ನಾನು ಮೊದಲು ಶುರು ಮಾಡಿದ್ದು ಅವಿಕಾ ವಿಕಾರಾಯ ಶುದ್ಧಾಯ ನಿತ್ಯಾಯ ಪರಮಾತ್ಮನೇ.
ಸದೈಕ ರೂಪ ರೂಪಾಯ ವಿಷ್ಣವೇ ಪ್ರಭ ವಿಷ್ಣವೇ ಎಸ್ ಎಸ್ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭ ವಿಷ್ಣವೇ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಬಹಳ ಚೆನ್ನಾಗಿ ಉಲ್ಲೇಖಿಸಿದ್ದಾರೆ. ಏನ್ ಹೇಳ್ತಾರೆ? ಅ ವಿಕಾರಾಯ ಶುದ್ಧಾಯ, ಯಾವ ವಿಕಾರ ಆಕಾರ ಯಾವುದು ಇಲ್ಲದ ನಿರಾಕಾರಿಯಾದಂತಹ ಪರಮಾತ್ಮನು, ಶುದ್ಧವಾದಂತಹ ಪರಮಾತ್ಮನು, ಸ್ವಲ್ಪವೂ ಕ್ಲೇಶ ದೋಷಗಳೇ ಇಲ್ಲದೆ ಇರತಕ್ಕಂತಹ ಪರಮಾತ್ಮನು, ಅವನು ಯಾರು? ನಿತ್ಯಾಯ ಪರಮಾತ್ಮನೇ. ಪ್ರತಿನಿತ್ಯ ಅಳಿಗಳಿಗೆ ಕ್ಷಣ ಕ್ಷಣಗೂ ಗಳಿಗೆ ಗಳಿಗೆಗಳಲ್ಲೂ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಪರಮಾತ್ಮ ಏನ್ ಮಾಡ್ತಾನೆ ಅವನು? ಸದೈಕ ರೂಪ ರೂಪಾಯ, ಎಷ್ಟೋ ರೂಪಗಳಲ್ಲಿ ಸುಮಾರು ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳೇನಿದೆ ಅಂತ ನಮ್ಮ ಕಲ್ಪನೆ ಇದೆಯೋ ಅವೆಲ್ಲದಕ್ಕೂ ಮೂಲ ಕಾರಣ ಅವನೇ. ಆ ಕಬಿದಾಸರು ಕಡೆ ತುಂಬಾ ಚೆನ್ನಾಗಿ ಬರೀತಾರೆ, ಎತ್ತಣಿಂದ ನೀ ಬಂದೆಯೋ ಹೋಗುವುದು ಎತ್ತಣೋ, ಇತ್ತಿಂದತ್ತ ಅತ್ತಿಂದಿತ್ತ ಮೂಲ ಮರೆತೆಯಲ್ಲೋ. ಆ ಮೂಲನೇ ಪರಮಾತ್ಮ. ಆ ಮೂಲ ಪರಮಾತ್ಮನಾದ್ದರಿಂದ ಅವನು ಎಸ್ ಎಸ್ ಸ್ಮರಣ ಮಾತ್ರೇಣ ಎಲ್ಲ ಜೀವರಾಶಿಗಳನ್ನು ದಾಟಿ ಬಂದಂತಹ ಈ ಮನುಷ್ಯ ಜನ್ಮ, ಮಾನುಷ ಜನ್ಮ ಅಂತ ಏನಿದೆ, ಅದರಲ್ಲಿ ಈ ಕಲಿಯುಗದಲ್ಲಿ ನಮಗಿರಬಹುದಾದಂತಹ ದೊಡ್ಡ ಒಂದು ಪ್ರಯೋಜನ ಏನು ಅಂತಂದ್ರೆ ಬರೀ ಭಗವನ್ ನಾಮ ಸಂಕೀರ್ತನೆ ಅಷ್ಟೇ. ಒಂದೊಂದು ಯುಗದಲ್ಲಿ ಒಂದೊಂದು ಇತ್ತು ಅಂತ ಕೇಳಿದ್ವಿ ನಾವು. ಯಾಗ ಇತ್ತು, ಯಜ್ಞ ಯಾಗ ಯಜ್ಞಾದಿಗಳಿತ್ತು, ಪೂಜಾ ತಪಸ್ಸುಗಳಿತ್ತು. ಈ ಕಲಿಯುಗದ ಕಡೆಗೆ ಉಳ್ಕೊಂಡಿರೋದು ಬರೀ ಭಗವನ್ ನಾಮ ಸಂಕೀರ್ತನೆ ಮಾಡಿದ್ರೆ ಸಾಕು ಅಂತ. ಅದಕ್ಕೆ ಅವರು ಅವರು ಆಗಲೇ ಚಿಂತೆ ಮಾಡಿದ್ರು ಅಂತ ಕಾಣುತ್ತೆ. ಅವ್ರು ಹೇಳ್ತಾರೆ, ಎಸ್ ಎಸ್ ಸ್ಮರಣ ಮಾತ್ರೇಣ, ಬರೀ ಒಮ್ಮೊಮ್ಮೆ ಅವನ ಸ್ಮರಣೆ ಮಾತ್ರದಿಂದಲೇ, ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ ಪರಮ ಪುರುಷ ಶ್ರೀ ಪುರಂದರ ವಿಠಲ ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ. ತುಂಬಾ ಚೆನ್ನಾಗಿ ಬರೀತರು. ಇಲ್ಲಿ ಅವರದನ್ನ ಹೇಳಿದ್ರು, ಎಸ್ ಎಸ್ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್. ಹಾಗೇನಾಗತ್ತೆ, ಈ ಜನ್ಮ ಸಂಸಾರ ಬಂಧನಾತ್, ಬಂಧನಗಳಿಂದ ನಾವೆಲ್ಲ ಮುಕ್ತರಾಗ್ಬಿಡ್ತೀವಿ. ಇಲ್ಲಿ ಸಂಸಾರದ ಬರೀ ಗಂಡ ಹೆಂಡರ ಮಾತ್ರ ತಗೋಬಾರ್ದು ನಾವು. ಈ ನಮ್ಮ ಜೀವನದ ಬಂಧಗಳಲ್ಲಿ, ಜೀವನದಲ್ಲಿರ್ತಕ್ಕಂತಹ ಬಂಧಗಳು ಯಾವ್ಯಾವ್ದು ಇದೆಯೋ ಎಲ್ಲದಿಂದಲೂ ನಾವು ವಿಮುಕ್ತರಾಗ್ತೇವೆ ಅಂತ ಮಾತಿದೆ. ಮುಂದೆ ಹೇಳ್ತಾರೆ ಮುಂದೆ ಹೇಳ್ತಾರೆ ಅವರು, ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ. ವಿಮುಚ್ಯತೆ, ಅವನಿಗೆ ಶರಣಾದಾಗ ಹಾಗೆ ನಮಸ್ಕಾರ ಪೂರ್ವಕವಾಗಿ ನಾವು ಹೃತ್ಪೂರ್ವಕವಾಗಿ ಅವನಿಗೆ ನಾವು ಅದಕ್ಕೆ ನಮ್ಮ ಡಿ ವಿ ಜಿ ಬಹಳ ಚೆನ್ನಾಗಿ ಹೇಳ್ತಾರೆ ಅದನ್ನ. ಇರುವ ಕೆಲಸವ ಮಾಡು ಕಿರಿದೆನದೆ ಮನಸ್ಸಿಟ್ಟು, ಉಣ್ಣು ದೊರೆತ ಹಸಾದವನ್ನು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ ಅಂತ. ಆದ್ರೆ ನೀನೇನೇ ಮಾಡಿದ್ರು ಶ್ರದ್ಧೆಯಿಂದ ಮಾಡು. ಶ್ರದ್ಧೆಯಲ್ಲಿ ಪರಮಾತ್ಮನೇ ಹೇಳ್ತಾನೆ ಒಂದ್ ಕಡೆ, ಶ್ರದ್ಧೆಯಲ್ಲಿರುವುದು ಅಲ್ಲಿ ದೊರೆಯುವೆ ನಾನು ಅಂತ. ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಈ ಕವಿಯಾದಂತಹ ನಮ್ಮ ಕೆ ಎಸ್ ಸುದರ್ಶನ್ ಅವರು ಈ ಕಗ್ಗ ಬರಿಬೇಕಾದ್ರೆ ಅವರು ಎರಡು ಅವರು ಎರಡು ಉದ್ದೇಶ ಇಟ್ಕೊಂಡು ಮಾಡಿದ್ರು. ಒಂದು, ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಅಥವಾ ಬಹಳ ಪ್ರೀತಿಯಿಂದ ಅವರು ತಮ್ಮ ನೆಚ್ಚಿನ ನಟನಾದಂತಹ ವಿಷ್ಣುವರ್ಧನ್ ಅವರ ಹೆಸರನ್ನ ಒಂದು ಕಡೆ ಇಟ್ಕೊಂಡ್ರೆ, ಅವ್ರಿಗೆ ಇಷ್ಟದೇವರು ವಿಷ್ಣು, ವೈಷ್ಣವ ಶ್ರೀ ವೈಷ್ಣವ ಕುಟುಂಬದಲ್ಲಿ ಅವರು ಜನಿಸಿದ್ರು. ಆದರೆ ಇಷ್ಟದೇವರು ಕೂಡ ವಿಷ್ಣುನೇ, ಇಷ್ಟವಾದ ಆಕ್ಟರ್ ವಿಷ್ಣುವರ್ಧನೆ. ಈ ವಿಷ್ಣು ಅಂತಕ್ಕಂತಹ ಹೆಸರುಗಳು ಎಲ್ಲೆಲ್ಲಿದೆಯೋ ಅವರು ವರ್ಧನರು, ಅಂದ್ರೆ ವೃದ್ಧಿಯನ್ನ ಮಾಡತಕ್ಕಂಥವರು ಅಂತ. ಸಾಮಾನ್ಯ ನೋಡಿ, ಆತನಿಗೆ ಸಂಪತ್ ಕುಮಾರ್ ಅಂತ ಅಂತ ಹೆಸರಿಟ್ಟಿತ್ತು. ಅದೇ ಕಾರಣದಿಂದ ಆತನಿಗೆ ವಿಷ್ಣುವರ್ಧನ ಅಂತ ಹೆಸರು ಬಂದಾಗ ಆತ ಮಾಡಿದ ಸಾಮಾಜಿಕ ಸಾಮಾಜಿಕ ಮುಖ್ಯ ಕೆಲಸಗಳಿಂದ ಎಂತೆಂಥದ್ದು ನಾವು ಅವೆಲ್ಲ ಬಿಟ್ಬಿಟ್ಟು ಆತನ ಹೃದಯವಂತಿಕೆಯನ್ನು ನಾವು ನೆನೆಸ್ಕೋಬೇಕಾಗತ್ತೆ ಒಂದೊಂದ್ಸರಿ. ಆ ಕಾರಣಕ್ಕೆ ಇಷ್ಟಪಟ್ಟಿರ್ಬೋದೇನೋ. ಹಾಗೆ ವೈಯಕ್ತಿಕವಾಗಿ ಆ ಅವರ ಮಾತಿನ ಶೈಲಿ ತುಂಬ ಚೆನ್ನಾಗಿರ್ತದೆ. ಇದು ನಾನು ಕೇಳಿಸ್ಕೊಳ್ಳುವಂಥ ಸೌಭಾಗ್ಯ ನಮಗೆ ಸಿಕ್ಕಿತಾದ್ರಿಂದ ಹೇಳ್ತಾ ಇದ್ದೀನಿ. ಅವರ ಮಾತಿನ ಶೈಲಿ, ಆ ಪ್ರೀತಿ ವಿಶ್ವಾಸ, ಒಬ್ಬ ಸಾ ಆ ಹೆಸರಿಟ್ಕೊಂಡಂತ ಒಬ್ಬ ಸಾಮಾನ್ಯ ವ್ಯಕ್ತಿನೇ ಅಂತ ನಡವಳಿಕೆ ಇರಬೇಕಾದ್ರೆ, ಆಮೇಲೆ ರಾಜರು, ವಿಷ್ಣುವರ್ಧನ ರಾಜ, ಅವನ ಬಗ್ಗೆ ನೀವು ಕೇಳಿದಿರಿ ನೋಡಿ. ಅಂದ್ರೆ ಸಾಮಾನ್ಯವಾಗಿ ವಿಷ್ಣುವರ್ಧನ ಅಂತ ಹೆಸರಿಟ್ಕೊಂಡಂತಹ ಸಾಮಾನ್ಯ ಮಹನೀಯರು ಅವ್ರು ಯಾರು ಸಾಮಾನ್ಯವಾದಂತಹ ಜೀವನವನ್ನು ನಡೆಸಿಲ್ಲ ಅನ್ನೋದು ಬಹಳ ವಿಶೇಷವಾದ ವಿಶೇಷವಾಗಿ ನಾವು ಅದನ್ನ ಗುರುತಿಸಬೇಕಾಗತ್ತೆ. ಯಾಕೆಂದ್ರೆ ನೋಡಿ, ಅದು ಹೆಜ್ಜೆ ಗುರುತನ್ನು ಮೂಡಿಸಿ ಹೋಗಿದ್ದಾರೆ. ಸೃಷ್ಟಿಕರ್ತನಾದಂತಹ ಸಾರಿ ಸ್ಥಿತಿಕರ್ತನಾದಂತಹ ಮಹಾವಿಷ್ಣುವಿಂದ ಹಿಡಿದು ರಾಜನಾದ ವಿಷ್ಣುವರ್ಧನ, ಒಬ್ಬ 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 ಋಷಿ ಕೂಡ ಇದ್ದ, ವಿಷ್ಣು ಋಷಿ ಅಂತ ಒಬ್ಬ ಇದ್ದ. ಆತನೇನು ಸಾಮಾನ್ಯ ಅಲ್ಲ, ಅವ್ರ ಬಗ್ಗೆ ಎಲ್ಲ ನಮ್ಮ ಸರಿ ಗೊತ್ತಿಲ್ಲ ಅಷ್ಟೇ.
ವಿಷ್ಣು ಪುರಾಣ ನೋಡಿ, ಹಾಗೆ ಈಗಿನ ಆಧುನಿಕ ಇವರ ನೆಚ್ಚಿನ ನೆಚ್ಚಿನ ನಾಯಕ ನಟನಾದಂತಹ ವಿಷ್ಣುವರ್ಧನ್ ಕೂಡ ನೋಡಿ. ನೋಡಿ, ಅವ್ರು ಇವರು ಹೆಂಗ್ ಇಷ್ಟು ಚೆನ್ನಾಗಿ ಆಲೋಚನೆ ಮಾಡಿದ್ರು ಅಂದರೆ, ನೀವು ಯಾರನ್ನಾದರೂ ಕನ್ಸಿಡರ್ ಮಾಡ್ಕೊಳ್ರೋ ಮಾರಾಯ. ಈ ಕವಿ ಹೇಳ್ತಾರೆ, ನೀವು ಹೆಂಗಾದ್ರೂ ಕನ್ಸಿಡರ್ ಮಾಡ್ಕೊಳ್ರೋ ಮಾರಾಯ, ವಿಷ್ಣುವರ್ಧನ್ ಅಭಿಮಾನಿ ಅಂತಾದ್ರೂ ಕನ್ಸಿಡರ್ ಮಾಡ್ಕೊಳ್ಳಿ, ಸಾಕ್ಷಾತ್ ವಿಷ್ಣುವಿನ ಭಕ್ತ ಅಂತನಾದ್ರೂ ಕನ್ಸಿಡರ್ ಮಾಡ್ಕೊಳ್ಳಿ, ನಿಮ್ ಇಷ್ಟ ಅಪ್ಪ, ನಿಮ್ಗೆ ಬಿಟ್ಬಿಟ್ಟಿದ್ದೀನಿ. ಒಟ್ಟಿನಲ್ಲಿ ನಾನಂತೂ ವಿಷ್ಣು ದಾಸ ಅಂತ ನೋಡಿ, ದಾಸನಾಗಿ ವಿಷ್ಣುವಿಗೆ ದಾಸನಾಗಿ ಶರಣಾಗಿದ್ದಾರೆ. ಇದು ಅವರ ದೊಡ್ಡ ಗುಣ ಆಗಿದೆ. ಯಾಕೆ ಅವ್ರು ಇನ್ ಇನ್ ಇನ್ನು ಇನ್ನು ಏನು ಬೇಕು ಕೊಡ್ಬೋದಿತ್ತು, ವಿಷ್ಣು ವಿಷ್ಣು ಪ್ರಿಯ ಅಂತ ಕೊಡ್ಬೋದಿತ್ತು, ಅಥವಾ ವಿ ಅಥವಾ ವಿಷ್ಣು ಅಭಿಮಾನಿ ಅಂತ ಕೊಡ್ಬೋದಿತ್ತು. ಅದು ಏನೂ ಕೊಡ್ದಂಗೆ ವಿಷ್ಣು ನುತ ಅಂತ ಕೊಟ್ಟಿದ್ರು. ಅದಕ್ಕಿಂತ ತುಂಬ ಚೇಂಜ್ ಮಾಡಿ ಬಹಳ ಜನ ಕೊಟ್ಬಿಟ್ಟಿದ್ದಾರೆ. ಈಗ ವಿಷ್ಣು ದಾಸ ಅಂತ ಕೊಟ್ಕೊಂಡಿದ್ದಾರೆ. ಇದು ನೋಡಿದಾಗ ಪರಮಾತ್ಮನ ಅನುಗ್ರಹ ಎಷ್ಟು ಚೆನ್ನಾಗಿ ಅವ್ರ ಮೇಲೆ ಒಲ್ದಿದೆ ಅಂತ. ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವಚ ಅಂತ ಮಾತಿದೆ ವಿಷ್ಣು ಸಹಸ್ರ. ಅಂದ್ರೆ ಅವ್ರು ಹೇಳ್ತಾರೆ, ಪರಮಾತ್ಮನು ಭೂತಾತ್ಮ ಪರಮಾತ್ಮ ಚ, ಆ ಕ್ಷಣದಲ್ಲಿ ಮುಕ್ತಾನಾಂ ಪರಮಾಗತಿ, ಮುಕ್ತಿಯನ್ನು ಕರುಣಿಸೋಕ್ಕೆ ಯಾವ್ಯಾವ ಮಾರ್ಗಗಳನ್ನು ಬೇಕೋ ಅದನ್ನೆಲ್ಲ ಅದನ್ನ ನಮಗೆ ತೋರಿಸ್ಬಿಟ್ಟಿರ್ತಾನೆ. ಆದರೆ ಅದನ್ನು ನಾವೆಷ್ಟು ಮಟ್ಟಕ್ಕೆ ಉಪಯೋಗಿಸ್ಕೋತಾ ಇದ್ದೀವಿ ಅನ್ನೋದು ಬಹಳ ಪಾಯಿಂಟ್ ಆಗತ್ತಿಲ್ಲಿ ಅಂತ. ಈತ ಸುಮಾರು ನನಗೆ ಬಹಳ ವರ್ಷದಿಂದ ಪರಿಚಯ ಆದ್ರಿಂದ ಇವರ ಬಹುತೇಕ ಹಾಡುಗಳು ಸಹ ಕವನಗಳು ಸಾಹಿತ್ಯಗಳನ್ನು ನಾನು ಬಲ್ಲೆ. ಆದರೆ ನೋಡಿ ಅಪ್ಪ, ಆ ಅಕ್ಷರಗಳ ಹಿಡಿತ ಎಷ್ಟು ಚೆನ್ನಾಗಿದೆ ನೋಡಿ. ಒಂದ್ ಕಡೆ ಅವ್ರು ಬರೀತಾರೆ, ಹೊರ ಸಂಸ್ಕೃತಿಯ ಬಲೆಗೆ ಸಿಲುಕಿದೆವು, ನಮ್ಮ ದಿವ್ಯ ಸಂಸ್ಕೃತಿಯ ಮರೆತೆವು, ರಾಷ್ಟ್ರಾಭಿಮಾನವ ತೊರೆದು ನಡೆದೆವು, ಪರರಾಷ್ಟ್ರದ ಅಭಿಮಾನಿಗಳಾದೆವು, ದುಡಿಯುವ ನೇಗಿಲ ಯೋಗಿಯ ಅಳಿದೆವು, ಜ್ಯೋತಿ ಸ್ವರೂಪಳೇ ನಿನ್ನ ಜರಿದೆವು. ನೋಡಿ, ಸತ್ಯವಾದಂಥ ತಲೆ ಇದು ಈಗ ಹೇಳಿದಲ್ಲ ಬಂಧುಗಳೇ, ಸುಮಾರು ಇಪ್ಪತ್ತು ವರ್ಷದ ಹಿಂದಿನ ಮಾತಿದು. ಅವ್ರು ಆ ಕಾಲದಲ್ಲಿ ಹಿಂಗ್ ಹಿಂಗೆಲ್ಲ ಹೇಳಿದ್ರು. ಏನಂತ? ಜ್ಯೋತಿ ಸ್ವರೂಪಳೇ ನಿನ್ನ ಜರಿದೆವು, ಹಚ್ಚ ಹಸರಿನ ವರ್ಣ ರಂಜಿತಳೇ ಅಂತ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದಿನ ಅವ್ರಿಗೆ ಮಾತು ಹೇಳಿದ್ದು. ಈಗ ನಿಂದೆಂತಹ ಸಾಹಿತ್ಯ ಬಂದಿರಬೇಡ. ಈಗ ಆ ಅದೆಲ್ಲ ಆದಮೇಲೆ ಈಗ ವಿಷ್ಣುದಾಸನ ಕಗ್ಗ ಅಂತ ಶುರು ಮಾಡಿದ್ರು. ಈ ವಿಷ್ಣುದಾಸನ ಕಗ್ಗ ನಾಳೆಯಿಂದ ನಾವು ವಿಚಾರ ಮಾಡಿ ನೋಡೋಣ. ಯಾಕೆಂದ್ರೆ ನೋಡಿ, ಸಾಮಾನ್ಯವಾಗಿ ಒಬ್ಬ ಕವಿ ತನ್ನ ಮಾತುಗಳನ್ನ, ತನ್ನ ಭಾವನೆಗಳನ್ನ ಲೇಖ ಆ ತನ್ನ ಕವನ, ಕತೆ, ಕಾದಂಬರಿ, ಕಾವ್ಯ, ಕಗ್ಗಗಳ ಕಗ್ಗಗಳಿಂದ ಅವನು ಅದನ್ನು ಹೊರ ಹಾಕ್ತಾನೆ. ಹಾಗೆ ಇಲ್ಲಿ ಇವರು ಕೂಡ ತಮ್ಮ ಯಾಕೆ ಯಾಕೆ ಮಾತಾಡ್ತೀನಿ ಅಂದರೆ ಯಾಕೆ ಮಾತು ಹೇಳ್ತೀನಿ ಅಂದರೆ ನೋಡಿ ನೋಡಿ ಒಂದು ಮಾತಿದೆ ನಮ್ಮ ಕನ್ನಡದಲ್ಲಿ, ಮಾಯೆಯನ್ನಾದರೂ ತ್ಯಜಿಸಲಬಹುದು, ಅಭಿಮಾನವನ್ನಲ್ಲ. ಈ ಅಭಿಮಾನವು ಯತಿಮುನಿಗಳನ್ನೇ ನುಂಗಿ ನುಣಿಯುವುದಲ್ಲ. ಹಾಗಿದ್ದಾಗ ಇವರು ವಿಷ್ಣುವಿಗೆ ನೇರವಾಗಿ ಶರಣಾಗಿ, ನಾನಾಗಲೇ ನಿಮ್ಗೆ ಹೇಳಿದೆ, ನನಗೆ ಗೊತ್ತಿರುವ ಒಂದಿಬ್ಬರು ವಿಷ್ಣುಗಳಿದ್ದಾರೆ. ಸಾಮಾನ್ಯವಾಗಿ ಆ ವಿಷ್ಣು ಅಂತ ಯಾರ್ಯಾರು ಹೆಸರು ಇಟ್ಕೋತಾರೋ ಅವರೆಲ್ಲರ ಕತೆ ನೀವು ಜೀವನ ಕತೆ ನೀವು ಕೇಳಿ ಕೇಳಿ ನೋಡಿ, ಅವ್ರು ಏನಾಗಿರುತ್ತೆ ಗೊತ್ತಾ? ಸಾಮಾಜಿಕ ಸಮಾಜಮುಖಿ ಕೆಲಸ ಮಾಡುವಂಥದ್ದಾಗಿರ್ತಾರೆ, ಸಹೃದಯವಂತರಾಗಿರ್ತಾರೆ. ಆ ರಾಜ ಕೂಡ ಅಷ್ಟೇ ಅಲ್ವಾ? ಹಾಗೆ ಸಾಕ್ಷಾತ್ ಮಹಾವಿಷ್ಣು, ನೀವು ವಿಷ್ಣು ಪುರಾಣ ತೆಗೆದು ತೆಗೆದು ಓದ್ಬೇಕು. ನೀವು ಒಂದೊಂದು ಕಥೆಯನ್ನು ಕೂಡ ನೀವು ಏನಾದರೂ ಓದಿದ್ರೆ ರೋಮಾಂಚನ ಆಗುತ್ತೆ, ಆಯ್ತಾ? ಅವನ ಶ್ರೀಮಂತಿಕೆ ಆಯಿತು, ಅವನ ಯಾವ ಯಾವ ಶ್ರೀಮಂತಿಕೆ, ಹೃದಯ ಶ್ರೀಮಂತಿಕೆ, ಭಕ್ತರನ್ನು ಉದ್ಧಾರ ಮಾಡುವಂಥ, ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ಇರ್ತಕ್ಕಂಥ ಮಾರ್ಗಗಳ ಶ್ರೀಮಂತಿಕೆ, ಇವೆಲ್ಲ ನೋಡಿದಾಗ ವೇದಮಂತ್ರ ಏನು ಹೇಳ್ತಂದ್ರೆ, ತದ್ವಿಷ್ಣೋ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವಿ ವಚಕ್ಸುರಾಸುರಂ ತತ್ ವಿಪ್ರಾಸೋ ವಿಪನ್ಯವೋಜಾಗ್ರವಾರಂ ಸಸ್ಯ ವಿಂದತೆ ವಿಷ್ಣೋರ್ಯಃ ಪರಮಂ ಪದಂ ಅಂತೆಲ್ಲ ಹೇಳುತ್ತೆ. ಆದರೆ ಇಲ್ಲಿ ನಾವು ನಾಳೆಯಿಂದ ಒಂದೊಂದಾಗಿ ಒಂದೊಂದು ಸೀರೀಸ್ ಶುರು ಮಾಡ್ತಾ ಹೋಗೋಣ. ಏನಂದರೆ ವಿಷ್ಣುದಾಸನ ಕಗ್ಗ ಅಂತ ಎಷ್ಟು ಚೆನ್ನಾಗಿ ಅವರು ತಮ್ಮ ಒಂದು ಭಾ ಮನಸ್ಸಿನ ಭಾವನೆಯನ್ನು ಯಾವ ರೀತಿ ವ್ಯಕ್ತಪಡಿಸಿದ್ದಾರೆ, ನಾಲ್ಕೇ ನಾಲ್ಕು ಸಾಲಲ್ಲಿ ಎಷ್ಟು ಚೆನ್ನಾಗಿ ಅದನ್ನು ಹೇಳಬಹುದು. ಅವ್ರ ಯೋಗ್ಯತಾನುಸಾರವಾಗಿ ಅವರಿಗಿರುವ ಅಪಾರ ಜ್ಞಾನ ಭಂಡಾರದಿಂದ ಒಂದೊಂದು ಅಮೃತ ಬಿಂದುವನ್ನು ನಮ್ಮೆಲ್ಲ ಕೇಳುಗ ಕಿವಿಗಳಿಗೆ ಅವರು ಅದನ್ನು ಧಾರೆ ಎರೆದು ಆ ಸುರಾಪ ಆ ಅಮೃತಪಾನವನ್ನು ಮಾಡಿಸಲು ಹೊರಟಿದ್ದಾರೆ. ಇದನ್ನು ನಾನು ಇದನ್ನು ವಿಸ್ ವಿಸ್ತಾರವಾಗಿ ಒಂದೊಂದು ಕಗ್ಗನ ತಗೊಂಡು ಅದಕ್ಕೆ ಭಾವಾರ್ಥಗಳು ಹೇಗೆ ಬರ್ಬೋದು, ಏನಾಗ್ಬೋದು ಅಂತ ಚರ್ಚಿಸಿ ವ್ಯಾಸಂಗ ಮಾಡಿ ಸ್ವಲ್ಪ ಒಂಚೂರು ಚೂರು ಪ ಓದ್ಕೊಂಡು ಆಮೇಲೆ ಅದನ್ನು ಮಾಡುವ ಮಾಡುವ ಪ್ರಯತ್ನವನ್ನು ನಾನು ಯಾಕೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀನಿ ಅಂದರೆ, ಕೆಲವರು ನೀವು ಕೇಳಿ ತಿಳ್ಕೊಳ್ಳಿ ಅಂತಲ್ಲ, ನನಗೆ ಅದನ್ನೆಲ್ಲ ಹೇಳುವಂಥ ಅಭ್ಯಾಸ ನನಗಾಗಲಿ ಅಂತಷ್ಟೇ. ಇದು ಭಾಳ ಮುಖ್ಯ ಇದು. ಹಾಗಾಗಿ ನಿಮ್ಮೆಲ್ಲರ ಮುಂದೆ ಅಲ್ಪಜ್ಞಾನಿಯಾದ ನಾನು ನಾಳೆಯಿಂದ ವಿಷ್ಣುದಾಸನ ಕಗ್ಗ ಈ ವಿಚಾರವಾಗಿ ಮಾತಾಡಬೇಕು ಅಂತ ನಾನು ಬಯಸಿದ್ದೇನೆ. ಇವರು ಸಣ್ಣ ಪರಿಚಯ ಹೇಳಬೇಕು ಅಂದರೆ, ಇವರು ಸುದರ್ಶನ್ ಕೆ ಎಸ್ ಅಂತ ಒಬ್ಬ ಸಣ್ಣ, ಇವರು ಮೂಲತಃ ಚಳ್ಳಕೆರೆನವರು. ಇವರು ಇವರು ನಮ್ಮ ನನಗೆ ಸಹಪಾಠಿನೂ ಹೌದು. ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ನನಗೆ ಪರಿಚಯ, ನನ್ನ ಕ್ಲಾಸ್ಮೇಟು ಹೌದು, ಬಹಳ ಆಪ್ತರು ಹೌದು. ಇವರು ಏನು ಮಾಡಿದ್ರಂದರೆ, ಸುಮಾರು ಸಾವಿರದ ಒಂಬೈ ಸುಮಾರು ಎರಡು ಸಾವಿರದ ಒಂದು ಒಂದನೇ ಇಸ್ವಿನಲ್ಲಿ ನಂಗೆ ಚೆನ್ನಾಗಿ ನೆನಪಿದೆ. ಆ ಟೈಮಲ್ಲಿ ನಾವೆಲ್ಲ ಸೇರಿಕೊಂಡು ಗುರುರಾಜಲು ನಾಯ್ಡು ಮಾಡಿರ್ತಕ್ಕಂಥ ಹರಿಕತೆ ಇದೆಯಲ್ಲ, ಅದನ್ನೇ ನಾಟಕವನ್ನಾಗಿ ಪರಿವರ್ತನೆ ಮಾಡಿ ನಾವು ನಾಟಕ ಮಾಡ್ತಾ ಇದ್ವಿ ಆ ಟೈಮಲ್ಲಿ. ಹಾಗೇ ನಿಧಾನಕ್ಕೆ ಇವರು ಸಾಹಿತ್ಯಕ್ಕೆ ಜಾರ್ಕೊಂಡ್ರು. ಜಾರ್ಕೊಂಡು ಸುಮಾರು ಎರಡು ಸಾವಿರದ ಮೂರು ನಾಲ್ಕಷ್ಟರಲ್ಲಿ ನಮ್ಮ ಶಾಲೆಯ ಸಹ ಸಂಸ್ಥಾಪಕರಾದಂಥ ಶ್ರೀ ತ್ರಿಮೂರ್ತಿಯವರ ಹಾಡುಗಳು ಸುಮಾರು ರಚನೆ ಮಾಡಿದರು ಆ ಟೈಮಲ್ಲಿ. ಓ ತಂದೆ ನೀ ಓಡಿ ಬಾ, ಶ್ರೀ ತಿರುಮೂರ್ತಿ ಎಲ್ಲಿರುವೆ, ಆಮೇಲೆ ಮನ್ನಿಸು ತಾಯೇ ಮನ್ನಿಸು, ಹೀಗೆಲ್ಲ ಆ ಶ್ರೀಕಂಠ ಅಂತ ಒಬ್ಬ ನಮ್ಮ ಸ್ನೇಹಿತ, ಆತ ಅದಕ್ಕೆಲ್ಲ ರಾಗ ಸಂಯೋಜನೆ ಮಾಡಬೇಕು. ಆ ರಾಗ ಸಂಯೋಜನೆ ಮಾಡ್ತಾ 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 ಅದು ಕಡೆಗೆ ತ್ರಿಮೂರ್ತಿ ಹಾಡುಗಳಿಂದ ದೇಶಭಕ್ತಿ ಗೀತೆ ಹೋಯಿತು. ಅಲ್ಲಿಂದ ಕವಿ, ಅಲ್ಲಿಂದ ಸುಮಾರು ಸಾವಿರಾರು ಕವಿತೆಗಳಾಯಿತು, ಪದ್ಯಗಳಾಯಿತು, ಕವನಗಳಾಯಿತು. ಒಂದೆರಡು ಮೂರು ಹಾಡುಗಳು ಧ್ವನಿಸು ಧ್ವನಿ ಸುರುಳಿಯಲ್ಲೂ ಕೂಡ ಬಂದಿದೆ ಅಂತ ನಾನು ಕೇಳ್ಪಟ್ಟೆ. ಇವರು ನಂತರದಲ್ಲಿ ತಮ್ಮ ವೈಯಕ್ತಿಕ ಬದುಕಿನ ಜೊತೆಗೆ ಸಾಹಿತ್ಯ ಕ್ಷ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಕೃಷಿಯನ್ನು ಎಡಬಿಡದೆ ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಹೆಮ್ಮೆ ಪಡುವಂಥ ವಿಚಾರ ಇದು. ನಮ್ಮ ಕನ್ನಡ ನಾಡಿಗೆ ಇಂಥ ಕವಿಗಳ ನಮ್ಮ ಕನ್ನಡ ನಾಡಿಗೆ ಇಂಥ ಕವಿಗಳು ಜೀವ ಈಗಲೂ ಇದಾರಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ನೆನೆಸ್ಕೊಂಡಾಗ ಕಂಬನಿ ಮಿಡಿಯುತ್ತೆ ನಮಗೆಲ್ಲ. ಯಾಕೆಂದರೆ ನಮ್ಮ ಕನ್ನಡ ಕನ್ನಡಾಂಬೆ ಇದ್ದಾಳಲ್ಲ, ಆಕೆ ಯಾರನ್ನೂ ಕೈ ಬಿಡಲ್ಲ, ತನಗೆ ಏನು ಬೇಕೋ ಆ ಕೆಲಸ ಆಕೆ ಮಾಡಿಸ್ಕೋತಾಳೆ ಅಂತ. ತಾಯಿ ಶಕ್ತಿ ಎಂಥದ್ದು ಅಂದರೆ, ಕೆಸರಿನಲ್ಲಿ ಸಲಗವನು ಹಿಡಿಯುವಳು ನೀನು, ಹೆಳವನನು ಗಿರಿಯ ತುದಿಗೊಯ್ಯುವಳು ನೀನು, ಹಲವರಿಗೆ ಬ್ರಹ್ಮ ಪದವಿತ್ತು ಹಲವರನ್ನು ಭವಜಲದಿ ಸುಳಿಯೊಳಗೆ ಎಸೆಯುವಳು ನೀನು ಅಂತ ಮಾತಿದೆ. ಆ ಪ್ರಕಾರವಾಗಿ ಆಕೆ ಮಾಡಿಸ್ಕೋತಾಳೆ. ಇವತ್ತು ಇಷ್ಟೆಲ್ಲ ಮಾಡಿ ತಮ್ಮ ವೈಯಕ್ತಿಕ ತಮ್ಮ ವೈವಾಹಿಕ ಜೀವನವನ್ನು ಕೂಡ ನಡೆಸ್ತಾ, ಅದರ ಜೊತೆ ಜೊತೆಯಲ್ಲಿ ಇವತ್ತಿನ ಜೀವನದ ಜಂಜಾಟದ ನಡುವೆಯೂ ಕೂಡ ಈ ಒಂದು ಕಗ್ಗವನ್ನು ಪ್ರಯತ್ನ ಬರೆಯುವಂಥ ಪ್ರಯತ್ನ ಮಾಡಿದ್ದಾರೆ ಅಂದರೆ ಇದು ಸಾಮಾನ್ಯವಾದ ವಿಚಾರ ಅಲ್ಲ. ಇನ್ನೇನು ನಾಳೆ ನಾಳೆದು ಮೋಸ್ಟ್ಲಿ ಇದು ನೂರಕ್ಕೆ ತಲುಪಿಡುತ್ತೆ. ಅದರೊಳಗಾಗಿ ನಾನೊಂದು ಹತ್ತು ಕಗ್ಗಾರಾದರೂ ಮಾತಾಡಬೇಕು ಅಂತ ಇದೆ. ಆದರೆ ಇದು ಅಸಾಮಾನ್ಯವಾದ ಕೆಲಸ ಅಂತ ಗೊತ್ತು ನನಗೆ. ಹಾಗಾಗಿ ನಾನು ಮೊದಲು ಇಷ್ಟೆಲ್ಲ ಪೀಠಿಗೆ ಹಾಕಿದ್ದು ಯಾಕೆಂದರೆ ಆತ ಯಾರು ಅಂತ ಎಲ್ರಿಗೂ ಗೊತ್ತಿರಬೇಕು. ಚಳ್ಳಕೆರೆನವರು, ಸಂಪತ್ ಕುಮಾರ್ ಜಯಮ್ಮನ ಮಗ ಅಂತ ಎಲ್ರಿಗೂ ಗೊತ್ತಿರಬೇಕು. ಆತನ ಪರಿ ಸ್ವಲ್ಪ ಆದ್ರೂ ಪರಿಚಯ ಇರಬೇಕಾದದ್ದು. ಆಗ ಮಾತ್ರ ಒಂದು ಇದಿರುತ್ತೆ. ಆದರೆ ನನಗಿಂತ ಆತನನ್ನು ಬಲ್ಲವರು ಬಹಳ ಜನ ಇದ್ದಾರೆ, ವಿಷಯ ಬೇರೆ ಅದು. ಆದರೆ ನನಗೆ ಒಂದು ದಿನ ಮಾರ್ಗದರ್ಶಕರು ಹೌದು, ನಮ್ಮನ್ನು ಭಾಳ ಪ್ರೋತ್ಸಾಹ ಮಾಡ್ತಾರೆ. ಹಾಗಾಗಿ ಮೊನ್ನೆ ಅವರು ವಿಚಾರ ಮಾಡಿದಾಗ ನೀನು ಮಾತಾಡು ಅಂದರು, ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಜವಾಬ್ದಾರಿ ವಹಿಸ್ಕೊಂಡಿದ್ದೀನಿ. ಆ ತಪ್ಪುಗಳೆಲ್ಲವನ್ನು ನಾನು ಒತ್ಕೊಂಡು ಅದರಲ್ಲಿ ಅದರಲ್ಲಿ ಬರ್ತಕ್ಕಂಥ ಸಾರ ಏನಾದರೂ ಇದ್ದರೆ ಅವೆಲ್ಲವನ್ನು ಕೇಳುಗರ ಚರಣಾರವಿಂದಗಳಿಗೆ ಸಮರ್ಪಿಸಿ ನಾಳೆಯಿಂದ ನಾನು ಈ ಮಂಕುತಿಯ ವಿಷ್ಣುದಾಸನ ಕಗ್ಗದ ಬಗ್ಗೆ ಒಂದೊಂದು ಒಂದೊಂದೇ ತಗೊಂಡು ಉಪನ್ಯಾಸ ಮಾಡ್ತೀನಿ. ಇವತ್ತು ರಾತ್ರಿ ಮೊದಲನೇ ಕಗ್ಗ ಮತ್ತು ಎರಡನೇ ಕಗ್ಗ ಇವತ್ತು ರಾತ್ರಿ ಬರುತ್ತೆ. ನಮಸ್ಕಾರ.
Back. Button. Window nav bar. Send. Button.